ಬಿಡೋದಿಲ್ಲ ನಿನ್ನ. ಪರ್ಮನೆಂಟಾಗಿ ಎಲ್ಲಿರ್ಬೇಕು ಹಂಗೆ ಮಾಡ್ತೀನಿ ನಿನ್ನ. ಏನು ಅಷ್ಟು ನಿನಗೆ ಇದಾ? ಏನು ಗಾಂಜಾ ಮಾರಾಟ ಮಾಡ್ತೀಯಾ? ಅಷ್ಟು ಮಾರಾಟ ಮಾಡ್ತೀಯ ಡೈಲಿ? ಏನು ನಿಮ್ಮ ಹೆಸರು? ಏನು ಗಾಂಜಾ ಮಾರಿಲ್ಲ ಅಂದ್ರೆ ನಿನ್ನ ಜೀವನ ನಡಿ ನಡೀಲ್ವಾ? ಏನು ಭಯ ಇಲ್ವಾ ನಿನಗೆ? ಒಂದು ಬೈಕ್ ಕಳ್ತನ ಮಾಡೋದು, ಚೈನ್ ಸ್ನ್ಯಾಚಿಂಗು, ಮನೆ ಕಳ್ತನಗಳು, ಆಟೋದವ್ರನ್ನ ಕರ್ಸ್ಕೊಬಿಟ್ಟು ಕರ್ಕೊಂಡೋಗಿ ಅಮಾಯಿ ಕರ್ಕೊಂಡೋಗಿ ಕುತ್ಕೊಬಿಡೋದ? ನೀವು ಚೆಕ್ ಮಾಡಿದ್ದೀರಿ ಒಂದು ಎಷ್ಟು ಬೈಕ್ ಥೆಫ್ಟು, ಡ್ರಗ್ಸು, ಮತ್ತೆ ಇದು ಏನು ಮನೆಗಳ್ತನಗಳು, ಡ್ರಾಮಾ ಮಾಡೋದು. ಇದು ಇದು ಇದೇ ನಿಮ್ದು ಎಮೋನಾ? ಏನಾದ್ರೂ ನಿನ್ ಮೇಲೆ ಯಾರು ಒಬ್ರು ಕಂಪ್ಲೇಂಟ್ ಕೊಟ್ಟರೆ ನಿನ್ ಮೇಲೆ ಯಾಕೆ ಸಮಾಜದಲ್ಲಿ ಒಳ್ಳೆ ರೀತಿ ಬದುಕೋದು ನಿನ್ಗೆ ಇಷ್ಟ ಇಲ್ವಾ?
Bengaluru ಗ್ರಾಮಾಂತರದ ಹೊಸಕೋಟೆ ಅಂದ್ರೆ ಸಾಕು, ರಾಜ್ಯದಲ್ಲಿಯೇ ಇದು ರಣಕಣ, ಜಿದ್ದಾಜಿದ್ದಿನ ಕಣ, ಹಾಗೆಯೇ ಹೆಚ್ಚು ಅಪರಾಧಗಳು ನಡೆಯುವಂತಹ ಒಂದು ಕಣ ಅಂತಲೇ ಎಲ್ಲರೂ ಕೂಡ ವ್ಯಾಖ್ಯಾನಿಸ್ತಾರೆ. ಇಲ್ಲಿ ಗಾಂಜಾ, ರೆಡ್ ಸ್ಯಾಂಡಲ್, ವೀಲಿಂಗ್ ಹಾಗೆಯೇ ರಿಯಲ್ ಎಸ್ಟೇಟ್ ಮಾಫಿಯಾಗಳು ತಲೆ ಎತ್ತಿದೆ. ಇದೀಗ ಹೊಸಕೋಟೆ ಪೊಲೀಸ್ ಠಾಣೆಗೆ ಆಗಮಿಸಿರುವಂತಹ ನೂತನ ಇನ್ಸ್ಪೆಕ್ಟರ್ ಗೋವಿಂದರಾಜ್ ರವರು ರೌಡಿ ಪೆರೇಡ್ ನಡೆಸಿದ್ರು. ಎಲ್ಲ ರೌಡಿಗಳನ್ನ ಸೇರಿಸಿ ಅವ್ರು ಮಾಡುವಂತಹ ಎಲ್ಲ ರೀತಿಯಾದಂತಹ ಚಟುವಟಿಕೆಗಳ ಮಾಹಿತಿಯನ್ನ ಪಡೆದು ಒಬ್ಬೊಬ್ಬರಿಗೂ ಕೂಡ ತರಾಟೆಗೆ ತೆಗೆದುಕೊಂಡ್ರು ಹಾಗೂ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಬಾಲ ಬಿಚ್ಚಿದ್ರೆ ಬಾಲ ಕತ್ತರಿಸ್ತೀವಿ, ನೀವು ಮಾಡ್ತಾ ಇರ್ತಕ್ಕಂಥ ರೌಡಿಸಂ ನಮ್ಗೆಲ್ಲ ಗೊತ್ತಿದೆ, ನೀವು ಮಾಡುವಂತ red sandal business, real estate mafia, ಕುಡಿದು ಬೇಕರಿಗಳು, ಹೋಟೆಲ್ಗಳ ಬಳಿ ಆವಾಜ್ ಹಾಕುವಂತದ್ದು, ಅಮಾಯಕರನ್ನ ಯಾಮಾರಿಸುವಂತದ್ದು, ಹಾಗೆಯೇ ಜೀವನದಲ್ಲಿ ಒಮ್ಮೆ ಆದ್ರೂ ಒಂದು ಮನೆ ಕಟ್ಟಬೇಕು, ಸೈಟ್ ತಗೊಳ್ಬೇಕು ಅಂತ ಅಮಾಯಕರು ಏನಾದ್ರು ಸೈಟು ಮನೆ ಕಟ್ತಾ ಇದ್ರೆ ಅವ್ರಿಗೋಗಿ ಕಿರುಕುಳ ಕೊಡುವಂತ ಈ ರೀತಿಯಾದಂತ ಚಟುವಟಿಕೆಗಳನ್ನ ನಿಲ್ಲಿಸ್ದಿದ್ರೆ ನಿಮ್ಗೆ ಗ್ರಹಚಾರ ಬಿಡಿಸ್ತೀನಿ ಅಂತೇಳಿ ಖಡಕ್ ವಾರ್ನಿಂಗ್ ನೀಡಿದ್ರು. ಇದೇ ಸಂದರ್ಭದಲ್ಲಿ ಗಾಂಜಾ ಬಗ್ಗೆಯೂ ಕೂಡ ಮಾತನಾಡಿದಂತಹ ಇನ್ಸ್ಪೆಕ್ಟರ್, ಗಾಂಜಾ ನೀವ್ ಯಾರ್ಯಾರು ಸಪ್ಲೈ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಿದೆ, ನೀವೇನಾದ್ರೂ ಅದನ್ನೇ ಮುಂದುವರ್ಸಿದ್ದೆ ಆದ್ರೆ ನಿಮ್ಗೆ ಗ್ರಹಚಾರ ಬಿಡಿಸ್ತೀನಿ ಅಂತಂದ್ರು. ಇನ್ನೇನು ಎರಡು ದಿನಗಳಲ್ಲಿ ಹೊಸಕೋಟೆ ಪಟ್ಟಣದಲ್ಲಿ ಬುದ್ಧ ಪೂರ್ಣಿಮೆ ಎಂದು ದೇವರಾಗಿರುವಂತಹ ಅವಿಮುಕ್ತೇಶ್ವರರ ಬ್ರಹ್ಮರಥೋತ್ಸವ ಹಾಗೂ ಶ್ರೀ ದ್ರೌಪದಮ್ಮನ ಕರಗ ಮಹೋತ್ಸವ ನಡೆಯುತ್ತದೆ. ಈ ಒಂದು ಹಿನ್ನೆಲೆಯಲ್ಲೂ ಕೂಡ ರೌಡಿಗಳು ಬಾಲ ಬಿಚ್ಚದಂತೆ ತೆಪ್ಪಗಿರಬೇಕು ಅಂತೇಳಿ ಆವಾಜ್ ಹಾಕಿದ್ರು ಮತ್ತು ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಬಿಡೋದಿಲ್ಲ ನಿನ್ನ. ಪರ್ಮನೆಂಟಾಗಿ ಎಲ್ಲಿರ್ಬೇಕು ಹಂಗೆ ಮಾಡ್ತೀನಿ ನಿನ್ ಮೇಲೆ. ಹ್ಞೂ ಅಂತೀಯ, ಆಮೇಲೆ ಮತ್ತೆ ಮಾಡಿದ್ರೆ ನೋಡ್ತೀವಿ, ವಾಚ್ ಮಾಡ್ತೀವಿ ನಾವು. ಇನ್ಯಾರಿದ್ದಾರೆ? ಏನು ಹೆಸರು ನಿಮ್ಮದು?
ಮಾಡಿದ್ದೆ.
ಏಕೆ ಏನು ಅಷ್ಟು ನಿನಗೆ ಇದಾ? ಏನು ಏನು ಭಯ ಇಲ್ವಾ ಕಾನೂನು ಕಂಡ್ರೆ ನಿನಗೆ? ಗಾಂಜಾ ಮಾರಾಟ ಮಾಡ್ತೀಯಾ? ಎಷ್ಟು ಮಾರಾಟ ಮಾಡ್ತೀಯ ಡೈಲಿ?
ಏಯ್ ಹೇಳಲೆ.
ಕರ್ಕೊಂಡು ಬಂದ್ರಿ ರೈಡ್ ಮಾಡೋಣ, ರೈಡ್ ಮಾಡಿ ರೈಡ್ ಮಾಡಿ ಮನೆ ರೈಡ್ ಮಾಡೋಣ ಆಯ್ತಾ? ಸರ್ಚ್ ವಾರೆಂಟ್ ತಗೊಂಡು ರೈಡ್ ಮಾಡಿ, ಏನು ತೊಂದರೆ ಇಲ್ಲ.
ಯಾಕೋ ಕೆಲಸ ಮಾಡ್ಕೊಂಡು ಇರೋಕ್ಕಾಗಲ್ಲ? ಯಾಕೆ ಮತ್ತೆ ಮಾರ್ತಿದ್ಯಾ ಅಂತಲ್ಲ?
ಒಳ್ಳೆ ರೀತಿ ಇದ್ರೆ ಒಳ್ಳೆ ರೀತಿ ಇದ್ರೆ ಸರಿ. ನೀವು
ಏನ?
ಬಿಟ್ಟಿದ್ದೀರಾ?
ಏನು ನಿಮ್ಮ ಹೆಸರು? ಶಂಕರ್. ಏನು ಕೆಲಸ ಮಾಡ್ತೀರಾ? ಹಾಂ, ಹಸುಗಳು ಮೇಯಿಸೋದು. ಮತ್ತೆ ಈ ಥರ ಆಗಬಾರ್ದು ಆಯ್ತಾ? ಒಳ್ಳೆಯವರಿದ್ರೆ ಕ್ಲೋಸ್ ಮಾಡ್ಕೊಡ್ತೀವಿ ನಾವು. ಹಾಂ, ನಿನ್ನ ಹೆಸರೇನು? ಇವರೆಲ್ಲ ಆಕ್ಟಿವಿಸ್ ಇದ್ದಾರಾ?
ಹೌದು ಹೌದು.
ಎನ್ ಡಿ ಪಿ ಎಸ್ ಇವ್ರುವೆ. ಹಾಂ ಹಾಂ. ಏನು ಗಾಂಜಾ ಮಾರಿಲ್ಲ ಅಂದರೆ ನಿನ್ನ ಜೀವನ ನಡಿ ನಡೀಲ್ವಾ? ಮತ್ತೆ ರೈತರು ಅಂತೀಯಾ? ಹೆಂಗೆ ಕೇಸ್ ಹೆಂಗಾಯ್ತು ನಿನ್ನ ಮೇಲೆ? ಹಾಂ, ನಿನಗಾದರೆ ಆ ಥರ ಯಾಕೆ ನಿನಗೇನು ಭಯ ಇಲ್ವಾ ನಿನಗೆ? ಯಾಕೆ ಜೈಲು ಹೋಗಿಲ್ವೇನೋ?
ಹೋಗಿದೆ.
ಎಷ್ಟಿದ್ದ ಏನು ಅದೇ ಆತ ಇದ ನೀನು ವೃತ್ತಿಪರ ನೀನು ಹೋಗೋದು ಜೈಲಿಗೆ ಹೋಗೋದು ಮತ್ತೆ ಬರೋದು ನೋಡ್ತೀನಿ ನಿಮ್ಮನ್ನೆಲ್ಲ ಕೊಂಡು ಎಲ್ಲರಿಗೂ ಬೇರೆಯವರಿಗೆಲ್ಲ ಭಯ ವಾತಾವರಣ ಉಂಟು ಮಾಡೋದಾ?
ರೀಸೆಂಟ್ಲಿ
ಹಾಂ, ಹುಡುಗಿ ಚೂಡಾಯಿಸೋದು ಹುಡುಗಿರು ಚೂಡಾಯಿಸೋದು,
ತ್ರೀ not seven ಒಂದು ಕೇಸ್ ಇದೆ. ಕೊಲೆ ಯತ್ನ ಮಾಡೋದು.
ಹಾಂ, ಅಟೆಂಪ್ಟ್ ಮಾಡ್ರೆ ಕೇಸ್ ನಿಮ್ಮ ಮೇಲೆ ಇರೋದು. ನೋಡ್ತೀವಿ ನಿಮ್ದೆಲ್ಲ ಆಯ್ತಾ? ಒಳ್ಳೆ ರೀತಿ ಏನು ಅವ್ರಿಗೆಲ್ಲ ಅಡ್ಡ ಹಾಕೊಂಡು ಅವ್ರಿಗೆಲ್ಲ ಪಾಪ ಆಟೋದ ಆಟೋದಂತಾನೇನು ಆಟೋ ಡ್ರೈವರು,
ಹಾಂ ಸರ್, ಆಟೋ
ಆಟೋ
ಆಟೋ ಇನ್ನೊಬ್ಬ.
ಜಂಗ್ಲೇ ಬಂದಿಲ್ಲ, ಹೋಗ್ಲಿ.
ಹಾಂ ಹಾಂ, ನೀನು ಆಟೋದವ್ರನ್ನ ಕರ್ಸ್ಕೊಬಿಟ್ಟು ಕರ್ಕೊಂಡೋಗಿ ಅಮ್ಮಾಯಿ ಕರ್ಕೊಂಡೋಗಿ ಕುತ್ಕೊಬಿಡೋದ?
ಸಾಯ್ತಾ ಬಿಟ್ಟಿದ್ದೀನಿ,
ನಿನ್ಗೆ ಗೊತ್ತಾಗಲ್ಲ ಅನ್ಕೊಬಿಟ್ಟಿದ್ಯಾ ಪೊಲೀಸರಿಗೆ ಗೊತ್ತಾಗಲ್ಲ ಅಂತ?
ಸತ್ತಾಗ ಅನ್ಕೊಂಡಿದ್ದೆ ಸರ್.
ಏ ಬಸವರಾಜು, ನೀನು ಚೆಕ್ ಮಾಡಿದ್ದೀವಿ ಒಂದು ತಂದೆಗಟ್ಟೆಲ್ಲ ಇದಾಯ್ತಲ್ಲ, ಫಿಂಗರ್ ಪ್ರಿಂಟ್ ಹಾಕೊಂಡು ಟ್ರೇಸ್ ಮಾಡ್ಬೇಕಲ್ಲ. ಹಾಂ, ಆಗಿದೆಯಾ? ಚೆಕ್ ಮಾಡಿ ಚೆಕ್ ಮಾಡ್ತೀವಿ. ಹಾಂ, ನಮ್ಮಲ್ಲಿ ಹೈಯೆಸ್ಟು ಬೈಕ್ ಥೆಫ್ಟು, ಡ್ರಗ್ಸು, ಮತ್ತು ಇದು ಏನು ಮನೆಗಳ್ತನಗಳು, ಮತ್ತು ಹೆದರ್ಸ್ಬಿಟ್ಟು ಇದು ಮಾಡೋದು. ನಿಮ್ದು ಯಾವಾಗ ಬರ್ತಾರೆ ಇರೋದು? ರೀಲ್ಸ್ ಎಲ್ಲ ಮಾಡ್ತೀಯಾ? ನೀನು ನೋಡಿದ್ರೆ ಭಯ ಬೀಳ್ಬೇಕಾ ಜನಗಳು ಬೇರೆಯವರು? ಹಾಂ, ಒಳ್ಳೆ ರೀತಿ ಬದುಕಿದ್ರೆ ಸರಿ ಆಯ್ತಾ? ಇಲ್ಲ ಅಂತಂದರೆ ನಿನಗೂ ಅಷ್ಟೇ. ಎಲ್ಲರಿಗೂ ಏನು ಹೇಳಿದೆ ಈಗ ಅಪ್ಲೈ ಆಗುತ್ತೆ, ಅದೇ ಅಪ್ಲೈ ಆಗುತ್ತೆ. ಹಾಂ, ಏನಾಯ್ತು ಕೇಸ್ ಅದು? ಏನಾಗಿದೆ ಕೇಸ್ ಅದು?
ನಡೀತೆ ನಡೀತೆ.
ಹಾಂ, N D P S.
M M D M
ನೀನು ಏನಾದ್ರು ಎಮ್ ಡಿ ಎಮ್ ಎ, ಓ ಇವನು ಸಿಂಥೆಟಿಕ್ ಡ್ರಗ್ಸು ಏನಾದರೂ ನಿನ್ನ ಮೇಲೆ ಇಲ್ಲಿ ನೋಡು, ಏನಾದರೂ ಆಯ್ತಾ, ಏನಾದರೂ ನೆಕ್ಸ್ಟ್ ರಿಪೀಟ್ ಆಯಿತು ನಿಂದು, ಟೋಲ್ ಹತ್ರ ಬಂದು ಎಮ್ ಡಿ ಎಮ್ ಎ ತಗೊಳ್ಳೋದು, ಕುಡಿಯೋದು, ಇಲ್ಲ ಮಾರೋದು ಏನೋ ಮಾಡ್ದೆ ಏನೋ ಇನ್ಫಾರ್ಮೇಷನ್ ಬಂತು ಮೇಲೆ ತಗೊಂಡೋಗಿ N D P S case ಮಾಡೋಣ. ಇಟ್ಕೊಂಡು ಮತ್ತೆ ಹೋಗಿ ಎನ್ ಡಿ ಪಿ ಎಸ್ ಗಾಂಜಾ ಮಾರಾಟ ಮಾಡೋದಾ? ಬೇಡ ಬೇಡ ಬೇಡ, ತೆಗಿಬೇಡ ನೀನು. ಹಾಂ, ಡ್ರಾಮಾ ಮಾಡೋದು ಇದು ಇದು ಇದೇ ನಿಮ್ಮದು ಎಮೋನಾ ಮೋಡಸ್ ಆಪರೆಂಡಿ ಒಂದು. ಹಾಗಾದರೆ ನೋಡ್ತೀನಿ, ಎಲ್ಲರೂ ನಿಗಾ ಇದು ಮಾಡ್ತಾರೆ.
ಮತ್ತೆ ಈಗ ಮಾಡ್ತಿದ್ಯಲ್ಲ
ಮಾರಾಟ ಮಾಡ್ತಿದ್ಯಾ? ಎಲ್ಲಿ, ಯಾವ ಏರಿಯಾ ಯಾವುದು?
ದಾಸರಳ್ಳಿ ಸರ್, ಅದು ಊರೇ ಫೇಮಸ್ ಸರ್, ಗಾಂಜಾ ದಾಸರಳ್ಳಿ ಅಂತ.
ಗಾಂಜಾ ದಾಸರಳ್ಳಿ ಅಂತ ಫೇಮಸ್ಸಾ? ಹಾಂ ಹಾಂ. ಈಗ ಮೊನ್ನೆ ಜೈಲು ಹೋಗಿದಾರಲ್ಲ, ಯಾರು ಹೋಗಿದ್ದಾರೆ ಜೈಲು? ಮೊನ್ನೆ ಮಾಡಿದ್ವಲ್ಲ ನಾವು ಹೊಸಕೋಟಲ್ಲಿ.
ಹ್ಞೂ ಸುಮಾರು ಜನ ಹೋಗಿದ್ದಾರೆ.
ಆ ಥರ ಹೋಗ್ಬಿಡ್ತೀಯ, ಜೈಲಿಗೆ ಹೋಗ್ಬಿಡ್ತೀಯ. ಮಾರಾಟ ಮಾಡಬೇಡ ಆಯ್ತಾ? ನೀನು ಮಾರಾಟ ಮಾಡಿದ್ರ ಮೇಲೆ ವಯಸ್ಸಾಗಿದೆ, ಇದೆಲ್ಲ ಕಟ್ಕೊಂಡು ಬಂದ್ರೆ ಎಲ್ಲ ಸೊಂಟ ಕಟ್ಕೊಂಡು ಬಂದ್ರೆ ಬಿಡಲ್ಲ ನಾವು. ಹ್ಯಾಂಡಿಕ್ಯಾಪ್ಟ್ ಆದ್ರೆ ನೀನು ಒಳ್ಳೆ ಕೆಲಸ ಮಾಡ್ಕೊಂಡು ಇರ್ಬೇಕು. ಯಾಕೆ ಮಾರಾಟ ಮಾಡ್ತೀಯ? ಯಾಕೆ ಮಾರಾಟ ಮಾಡ್ತೀಯ ಗಾಂಜಾ?
ಸುಮ್ಮನೆ ಸುಮ್ಮನೆ ಏನಾದ್ರು ಮತ್ತೆ ಯಾಕೆ ಗಾಂಜಾ ಮಾಡ್ತೀಯ?
ಅದು ಎಲ್ಲಿಂದ ಬರ್ತದೆ? ಯಾಕೆ ಮಾರಾಟ ಮಾಡ್ತೀಯ ಗಾಂಜಾನ?
ಹಾ,
ನೋಡ್ತೀನಿ ಇನ್ನ. ಏ ಇವನ್ ಮೇಲೆ ನೀನೇ ಹೇಳ್ಬೇಕು ಜಗನ್ನಾಥ.
ಪದೇ ಪದೇ ಹೇಳಿದೆ ಸರ್ ನಾನು.
ಇವನೇನಾರು ಗಾಂಜಾ ಮಾರಾಟ ಮಾಡ್ತಾನೆ ಅಂತಂದ್ರೆ ಮತ್ತೆ ಬೇರೆ ತರ ಆಗ್ತದೆ.
ಏ ಗುರಪ್ಪ, ಬರ ಈ ಕಡೆ. ಅವನು
ಅಟೆಂಪ್ಟ್ ಮಾಡ್ರಿ ಕೇಸ್ ನೀವು.
ಪೊಲೀಸರಿಗೆ ಸಿಗ್ದಿದ್ದಾರೆ.
ಏನು ಏನು ಪೊಲೀಸ್ ಕಂಡ್ರೆ ಭಯ ಇಲ್ಲ ನಿಂಗೆ? ಹಾ, ಏನು ಆಟ ಓಡ್ಕೊಂಡಿದ್ದೆ? ಇಲ್ಲಿ ಯಾವ ಊರು ನಿಂದು?
ವಿನಾಯಕ್ ನಗರ.
ಹಾ, ಒಂದು ಒಂದೇನಾ?
ಎರಡಿದೆ. ತುಮಕೂರು ಸೇರ್ಕೊಂಡ್ಬಿಟ್ಟಿದೆ.
ಹ್ಞೂ, ಏನು ಅಷ್ಟೊಂದು ನೀನು ಗಾಂಚಲೇನ ನಿನಗೆ? ಮತ್ತೆ ಇವನ್ಗೆಲ್ಲ ಗಾಂಚಲೆಲ್ಲ ಬಿಟ್ಬಿಡು ಮುಂದಕ್ಕೆ ಆಯ್ತಾ? ಹೊಸಕೋಟೆಲಿ ನಡೆಯಲ್ಲ ಇನ್ನ. ನೀನು ಒಬ್ಬ ಅಷ್ಟೇ ಕಾಮನ್ ಪೀಪಲ್ಲು. ಏನಾದ್ರೂ ನಿನ್ನ ಮೇಲೆ ಯಾರು ಒಬ್ರು ಕಂಪ್ಲೇಂಟ್ ಕೊಟ್ಟರೆ ನಿನ್ನ ಮೇಲೆ ನಿನಗಿದೆ ಮೇಲೆ ಗಾಚಾರ ಗಾಚಾರ ಕೆಟ್ಟಂತ. ಅವ್ರ ಮೇಲೆ ನಿಗಾ ಇರ್ಬೇಕು ನಿಮ್ಗೆ. ಅವ್ರು ಜಾತ್ರೆಯಲ್ಲಿ ಬಂದು ಬೈಕ್ ಕಳ್ತನ ಮಾಡೋದು, ಚೈನ್ ಸ್ನ್ಯಾಚಿಂಗು, ಮನೆ ಕಳ್ತನಗಳು, ಜಾತ್ರೆ ಎಲ್ಲ ಹೊರಗಡೆ ಬಂದು ಜಾತ್ರೆ ಹೋಗಿರ್ತಾರೆ ಅಂತೇಳಿ ಮನೆ ಬಾಗಿಲು ಬೀಗ ಹಾಕೊಂಡು ಹೋಗಿದ್ರೆ ಅಲ್ಲಿ ಕಳ್ತನ ಮಾಡೋದು, ಇದೆಲ್ಲ ಮಾಡಿದ್ರೆ ಗೊತ್ತಾಗುತ್ತೆ, ಇನ್ಫಾರ್ಮೇಶನ್ ಗೊತ್ತಾಗುತ್ತೆ.
ಇದೆ ಸರ್. ಹಾಂ ಸರ್. ಸರಿ.
ಮಾಡ್ತೀಯಾ ಮತ್ತೆ ನೀನು ನೋಡ್ಕೊಂಡ್ರೆ ಪಬ್ಲಿಕ್ ಎಲ್ಲ ಹೆದರ್ಕೋಬೇಕಾ? ಎಷ್ಟು ಕೇಸಲ್ಲಿ ಇದಾರೆ ಇವರು? ಅಕ್ಷಯ್, ಎಂಟು ಕೇಸು. ಕಡಿಮೆ ಆಗೋದು ಎಂಟು ಕೇಸ್ ನೀನು. ಯಾಕೆ? ಎಷ್ಟು ಡ್ರಗ್ಸ್ ಇದೆ ಹತ್ರ ಈಗ? ಮತ್ತೆ ಏಕೆ ಸಮಾಜದಲ್ಲಿ ಒಳ್ಳೆ ರೀತಿ ಬದುಕಕ್ಕೆ ನಿನ್ಗೆ ಇಷ್ಟ ಇಲ್ವಾ? ಏ ನೀನು ಇಲ್ಲಿ ಏನೋ ಹೀರೋ ನೀನು ಬಿಲ್ಡಪ್ ಕೊಡ್ತೀಯ ಇಲ್ಲಿ? ಬಟನ್ ಹಾಕೋ, ಬಟನ್ ಹಾಕೋ. ಯಾಕೆ ಉಂಟು ಬಟನ್ ಹಾಕ್ಸಿಲ್ಲ ನೀನು? ರೌಡಿ ಅಂತ ಪ್ರೂವ್ ಆಗ್ತದೆ ಇಲ್ಲಿ ನೋಡಿದ್ರು ಸಾಕು. ನಿಮ್ಗೆ ಇವತ್ತೇ ಒಂದು ಪಿ ಆರ್ ಮಾಡಿ ತಹಸೀಲ್ದಾರ್ ಮುಂದೆ ಬಿಡಿ. ನಿಮ್ಗೆ ಏನೇನು ಆಕ್ಟಿವಿಟೀಸ್ ಎಲ್ಲ ಇವನ ಮೇಲೆ ವಾಚ್ ಇರಲಿ. ಇವ್ನು ಏನಾದ್ರು ಮತ್ತೆ ಏನಾರು ಇದು ಮಾಡಿದ್ರೆ ನೆಕ್ಸ್ಟು ಈ ನಿಗಾ ಇಡ್ಬೇಕು ನಿಮ್ಮ ಮೇಲೆ. ಕಾಂಪೌಂಡ್ ಹಾಕ್ಸ್ತೀನಿ ನೀನು. ಮತ್ತೆ ಏನು ಮಾಡ್ತೀಯಾ? ಎಷ್ಟು ಗಾಂಜಾ ಮಾರಾಟ ಮಾಡ್ತೀಯಾ? ಗಾಂಜಾ ಎಲ್ಲಿಂದ ತರ್ತೀಯಾ? ಮತ್ತೆ ಹಿಂಗೆ ಕೇಸ್ಕೊಳ್ಳೋದು ನಿಮ್ಮ ಮೇಲೆ ಎಂಟು ಕೇಸು ಸುಮ್ ಸುಮ್ಮನೆ ಆಗ್ತೀಯಾ? ಒಳ್ಳೆ ರೀತಿ ಬದಿಕೊಂಡು ಹೋದ್ರೆ ಸರಿ ಆಯ್ತಾ? ಆಯ್ತಾ, ಮುಂದಕ್ಕೆ ನೋಡ್ತೀನಿ ನಾನು, ವಾಚ್ ಮಾಡ್ತೀನಿ. ಯಾವಾಗಲೂ ನಿಮಗೆ? ಹಾ ಹಾ ಇಲ್ಲಿ ಇವಾಗ ನಿಮ್ದು ಒಂದು ಈ ರೌಡಿ ಪರೇಡ್ ಮಾಡೋ ಉದ್ದೇಶ ಅಂದ್ರೆ ಅಂದ್ರೆ ನೀವು ಈ ಹಿಂದೆ ಹಲವಾರು ಪ್ರಕರಣಗಳಲ್ಲಿ ಗೂಂಡಾ ಆಕ್ಟ್ ಹಾಕೋದು, ಆ fit in D B S drugs ಮಾರಾಟ ಮಾಡೋರಿಗೆ, ಗಾಂಜಾ ಮಾರಾಟ ಮಾಡೋರಿಗೆ, ಅವ್ರಿಗೆಲ್ಲ ಯಾವ ರೀತಿ ನಿಮ್ಮ ಮೇಲೆ ಕಾನೂನು ಕಾನೂನು ರೀತಿ ಕ್ರಮಗಳನ್ನ ಯಾವ ರೀತಿ ಕೈಗೊಳ್ಬೋದು ಅಂತ ಗೊತ್ತಿರಲಿಲ್ಲ ನಿಮಗೆ. ಎಸ್ಪೆಷಲಿ ರೌಡೀಸ್ಗಳಿಗೆ ಮೇಲೆ ನಾವೇ ನಾವೇ ನಮ್ಮ ಓನ್ ನಾವೇ ಕಂಪ್ಲೇಂಟ್ ಆಗ್ತೀವಿ, ಅದರಲ್ಲಿ ನಾವೇ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ. ಆ ಥರ ಆಕ್ಟಿವಿಟೀಸ್ಗಳಾಗಬಾರ್ದು. ಮತ್ತೆ ಬೇರೆಯವ್ರಿಗೆ ಏನು ಜನಗಳಿಗಿರ್ಬೋದು, ಸಾಮಾನ್ಯ ಜನಗಳು ಏನಿದ್ದಾರೆ, ನೀವು ಕಾಮನ್ ಪೀಪಲ್ಲು, ನೀವೇನಿಲ್ಲೇನು ಗೊತ್ತಾಯ್ತಾ ವೀರೇಶ? ಹಾ ಹಾ ನೀವು ಸುಧಾ ಕಾಮನ್ ಪೀಪಲ್ಸ್ ಇಲ್ಲಿ, ನೀವು ಕಾಮನ್ ಪೀಪಲ್ಸು, ನಿಮಗೆ ಬೇರೆ ಏನೋ ವಿ ಐ ಪಿ ಥರ ರೆಸ್ಪೆಕ್ಟ್ ಕೊಡೋ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ಸಮಾಜದಲ್ಲಿ ಒಳ್ಳೆ ರೀತಿ ಬದುಕೊಂಡು ನೀವು ಸುಧಾ ಬಾರಲ್ಲಿ ಗಲಾಟೆ ಮಾಡೋದು. ಈಗ ಜಾತ್ರಾ ಬರ್ತಾ ಇದೆ ಇವಾಗ ನಮ್ದು ಅವಿಮುಕ್ತೇಶ್ವರ ಜಾತ್ರಾ ಗೊತ್ತಿದೆಯಾ? ಕರ್ಗ ಇದೆ, ಗೊತ್ತಿದೆಯಾ? ಹಾ, ಗಲಾಟೆ ಮಾಡೋದು ಬಾರಲ್ಲಿ ಅದೆಲ್ಲ ಮಾಡಿದ್ರೆ ನಾವೇನ್ ಮಾಡ್ಬೇಕು? ಕಾನೂನು ರೀತಿ ಕ್ರಮನ ಇಲ್ಲಿ ನೀವು ಕಂಟಿನ್ಯೂ ಮಾಡೋದ್ರಿಂದ ನಾವೇನ್ ಮಾಡಿದೀವಿ, ನಿಮ್ಮ ಮೇಲೆ ನಿಗಾ ವಹಿಸಲು, ನಿಮ್ಮ ಮೇಲೆ ವಾಚಿಂಗ್ ಮಾಡಲು, ವಾಚ್ ಮಾಡಲು ನಾವು ರೌಡಿ ಪರೇಡ್ ಮಾಡಿದೀವಿ, ರೌಡಿ ಸೆಂಟರ್ ನಾವು ಓಪನ್ ಮಾಡಿದೀವಿ, ಆಯ್ತಾ? ನೀವು ಕೇಕ್ನ ಕಟ್ ಮಾಡೋದು ಗೊತ್ತಾ? ಯಾರ್ಯಾರು ಮಾಡ್ತೀರಾ ಕೈ ಎತ್ತಂಗೆ? ಮಚ್ಚಿಟ್ಕೊಂಡು, ಆ ಕೇಕನ್ನ ಮಚ್ಚು ಇಟ್ಕೊಂಡು ಡೂಪ್ಲಿಕೇಟ್ ಮಚ್ಚಿನಲ್ಲಿ ನೀವು ಲಾ ಇದನ್ನ ಕೇಕ್ ಕಟ್ ಮಾಡೋದು, ಆ ಥರ ಯಾರಿದ್ದೀರಿ ಇಲ್ಲಿ? ನಮ್ಮ ಹೊಸಕೋಟೆ ಪೊಲೀಸ್ ಠಾಣೆ ಲಿಮಿಟ್ಸ್ ಅಲ್ಲಿ ಈ ತರ ಆಕ್ಟಿವಿಟೀಸ್ ಇರಬಾರ್ದು, ಗೊತ್ತಾಯ್ತು? ಆ ಇದ್ರ ಇನ್ಸ್ಟಾಗ್ರಾಮ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ ಅಲ್ಲಿ, ವಾಟ್ಸಪ್ನಲ್ಲಿ, ವಾಟ್ಸಪ್ ಸ್ಟೇಟಸ್ ಅಲ್ಲಿ ನೀವು ಬಿಲ್ಡಪ್ ಕೊಟ್ಕೊಂಡು ಏನೋ ರಾಕೇಶ ನನಗೆ ನೀನೇನ್ ಮಾಡಿದೀಯ ಅಂತ ಫೈನಾನ್ಸ್ ವ್ಯವಹಾರಗಳನ್ನ ಸಾಲ್ವ್ ಮಾಡ್ತೀನಿ ಅಂತ ಹೇಳೋದು, ಡೀಲ್ಗಳನ್ನ ಒಪ್ಕೊಳ್ಳೋದು, ಸೈಟ್ಗಳು ಯಾರೋ ಅಮಾಯಕರು ಪಾಪ ಸೈಟ್ಗಳಿದ್ರೆ ಯಾರೋ ಪಾಪ ಆ ಲೈಫಲ್ಲಿ ಒಂದು ಮನೆನೋ ಸೈಟ್ ತಗೊಂಡಿರ್ತಾರೆ, ಖಾಲಿ ಮಾಡ್ಸೋ ಮನೆ ಖಾಲಿ ಮಾಡ್ಸೋಕ್ ಹೋಗೋದು, ಈ ತರ ಎಲ್ಲ ಆಕ್ಟಿವಿಟೀಸ್ ನಮ್ಮ ಲಿಮಿಟ್ಸ್ ಬಿಟ್ಬಿಡಿ. ಹೊಸಕೋಟೆ ಲಿಮಿಟ್ಸ್ ಅಲ್ಲಿ ಎಲ್ಲೂ ಸುಧಾ ಇರಬಾರ್ದು, ಗೊತ್ತಾಯ್ತಾ? ಒಳ್ಳೆತನದಿಂದ ಬದುಕಿದ್ರೆ, ಕೆಲಸ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಒಳ್ಳೇದು, ನಮ್ಗೆ ಒಳ್ಳೇದು. ಇಲ್ಲಾಂದ್ರೆ ಗೊತ್ತು ನಮ್ಗೆ ಯಾರ್ಯಾರು ಆ ತರ ಆ, ನೀವು ರೂಢಾಗಿ ಬಿಹೇವ್ ಮಾಡೋ ರೌಡೀಸ್ಗಳು ಇದ್ದೀರಾ, ನಿಮ್ಮ ಮೇಲೆ ನಾವು ಆ, ನಾವು ಸುಧಾ ತೀಕ್ಷ್ಣ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.